ಹಲೋ, ಎಲ್ಲರಿಗೂ ನಮಸ್ಕಾರ. ಈಗ ನೀವು ನೋಡ್ತಿರುವಂಥ ಜಮೀನು ಈ ಟಾರ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಜಮೀನು. 2 ಎಕರೆ 24 ಗುಂಟೆ ಇರುವಂಥ ಜಮೀನು ನೋಡ್ತಾ ಇರ್ಬೋದು. ಪಕ್ಕದಲ್ಲಿ ಅಡಿಕೆ ಮತ್ತು ತೆಂಗಿನ ತೋಟ ಇದ್ದಾವೆ. ಹಾಗೆ ಈ ಜಮೀನಲ್ಲಿ ನೀವು ಕೋಳಿ ಫಾರಮ್ಮು ಮತ್ತು ಅಗ್ರಿಕಲ್ಚರು ಮತ್ತು ಫಾರ್ಮ್ ಹೌಸ್ಗೆ ತುಂಬ ಚೆನ್ನಾಗಿರುವಂಥ ಜಮೀನು ನೋಡ್ತಾ ಇರ್ಬೋದು. ಸುತ್ತ ಲೊಕೇಶನು ತುಂಬ ಚೆನ್ನಾಗಿದೆ. ಮತ್ತು ಈ ಜಮೀನಿನ ಲೊಕೇಶನ್ ಬಂದು ಮಧುಗಿರಿ ತಾಲೂಕು, ಹೈಡಿಹಳ್ಳಿ ಹೋಬಳಿ, ಹೈಡಿಹಳ್ಳಿಯಿಂದ 6 ಕಿಲೋಮೀಟ್ರ್ ದೂರದಲ್ಲಿ ಇರುವಂಥ ಪ್ರಾಪರ್ಟಿ. ಬೆಂಗಳೂರಿಂದ ನಿಮಗೆ ಒಂದು 120 ಕಿಲೋಮೀಟ್ರು ಆಗ್ಬೋದು ಈ ಜಮೀನಿಗೆ. ಈ ಜಮೀನಿನ ಪ್ರೈಸ್ ಬಂದು 1 ಎಕರೆಗೆ 38 ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂಥ ಪ್ರಾಪರ್ಟಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಜಮೀನಿನ ಬಗ್ಗೆ ನಮಗೆ ಕಾಲ್ ಮಾಡಿ, ನಾವು ನಿಮಗೆ ಮಾಹಿತಿ ಕೊಡ್ತೀವಿ.